ಇಂದಿನ ದಿನಮಾನಗಳಲ್ಲಿ ರೈತನ ಮಿತ್ರ ಅಂತ ಹೇಳಿದ್ರೆ ಅದು ಟ್ರ್ಯಾಕ್ಟರ್ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನ ಕನಸು ಅಂತ ಏನು ಅಂತ ಹೇಳಿದ್ರೆ ಒಂದು ಉತ್ತಮವಾದಂತಹ ಟ್ರ್ಯಾಕ್ಟರ್ ತಗೊಳ್ಬೇಕು, ಆ ಉತ್ತಮವಾದಂತಹ ಟ್ರ್ಯಾಕ್ಟರ್ ಬಹಳಷ್ಟು ನಮಗೆ ಅನುಕೂಲಕರವಾಗಿರಬೇಕು ಅನ್ನುವಂಥ ಒಂದು ಆಸೆ ಇದ್ದೇ ಇರುತ್ತೆ. ಅದನ್ನ ನನಸು ಮಾಡೋದಕ್ಕೆ ಅಂತ ಹೇಳಿ ವೆಂಕಟೇಶ್ವರ ಆಟೋಮೊಬೈಲ್ಸ್ನವರು ಮುಂದಾಗಿದ್ದಾರೆ. ಇವತ್ತು ಹೊಸ ಒಂದು ಟ್ರ್ಯಾಕ್ಟರ್ಗಳನ್ನ ಲಾಂಚ್ ಮಾಡಿದ್ದಾರೆ, ಹಿಂದೂಸ್ತಾನ್ ಮತ್ತೆ ಟ್ರ್ಯಾಕ್ ಸ್ಟಾರ್ ಅಂತ ಹೇಳಿ. ಅದರ ಕುರಿತಾಗಿ ನಾವು ಮಾತನಾಡೋಣ. ಮಾಲೀಕರಾದಂಥ ನಿಂಗನಗೌಡ ಪಾಟೀಲ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಯಾವೆಲ್ಲ ಟ್ರ್ಯಾಕ್ಟರ್ಗಳು ಬಂದಿದೆ, ಏನೆಲ್ಲ ಅದರ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿ ಕೇಳೋಣ. ಸರ್, ಯಾವ್ಯಾವೆಲ್ಲ ಟ್ರ್ಯಾಕ್ಟರ್ ಬಂದಿದೆ, ಏನೆಲ್ಲ ಫೆಸಿಲಿಟಿಗಳಿದೆ?
ಈಗ ಟ್ರ್ಯಾಕ್ಟರ್ ಹಿಂದೂಸ್ತಾನು ಹಿಂದೂಸ್ತಾನು ಮೊದಲಿಂದ ನಾ ರೈತರ ಒಂದ ಬೆನ್ನೆಲುಬಾಗಿ ಕೆಲಸ ಮಾಡಿದಂಥ ಟ್ರ್ಯಾಕ್ಟರು. ಅದು ಬಹಳ ಒಂದು ಶಕ್ತಿಯನ್ನ ತೋರಿಸಿದಂಥ ಟ್ರ್ಯಾಕ್ಟರು. ನಮ್ಮ ಕಬ್ಬಿನ ಏರಿಯಾದಲ್ಲಿ ಟ್ರ್ಯಾಕ್ಟರ್ ಹಿಂದೂಸ್ತಾನ್ ಅಂದರೆ ಎಲ್ಲರ ಪ್ರೀತಿಯ ಟ್ರ್ಯಾಕ್ಟರ್ ಆಗಿದೆ.
ನೀವು ಎಷ್ಟು ವರ್ಷದಿಂದ ಮಾಡ
ನಾವು ಟ್ರ್ಯಾಕ್ಟರ್ ಈಗ ಮೂವತ್ತೆರಡು ವರ್ಷದಿಂದ ಈ ಟ್ರ್ಯಾಕ್ಟರ್ ಲೈನ್ದಲ್ಲಿ ಇರುತ್ತೇನೆ. ಅದರಲ್ಲಿ ನಾನು ಸಾಮೆ ಅಂತೇಳಿ ಟ್ರ್ಯಾಕ್ಟರ್ ಡೀಲರ್ ಇದ್ದೆ. ಆವಾಗ ನಾನು ನಂಬರ್ ಒನ್ ಇನ್ Karnataka ಮತ್ತು ಪ್ರಶಸ್ತಿನೂ ಕೂಡ ಪಡೆದಿದ್ದೇನೆ. ಅದಲ್ಲದೆ ಇದು ಒಂದು ಒಳ್ಳೆ ಟ್ರ್ಯಾಕ್ಟರ್ ಅಂತೇಳಿ ಇದು ಡೀಲರ್ಶಿಪ್ ತೊಗೊಂಡಿದ್ದೀನಿ. ನಾವು ಇಲ್ಲ, ನೀವು ಟ್ರ್ಯಾಕ್ಟರ್ ತಗೊಳ್ಬೇಕಾದ್ರೆ ನಂದು ಶಿವಾಜಿ ಸರ್ಕಲ್ನಲ್ಲಿ ಶೋರೂಮ್ ಇದೆ. ಅಲ್ಲಿ ವೆಂಕಟೇಶ್ವರ ಆಟೋಮೊಬೈಲ್ ಅಂತೇಳಿ, ಪಾಟೀಲ್ ಕಾಂಪ್ಲೆಕ್ಸ್ ಅಂತೇಳಿ, ಅಲ್ಲಿ ತಾವೆಲ್ಲರೂ ಬಂದು ಅದರ ಸದುಪಯೋಗನ ಪಡೆದುಕೊಳ್ಳುವುದು ನಮ್ಮ ಇರುವಂಥ ಸಿಬ್ಬಂದಿಯಲ್ಲಿ ಹೇಳಿರ್ತೇವೆ. ಅವರು ನಿಮಗೆ ಸಹಕರಿಸ್ತಾರೆ. ಅವ್ರ ಕಡೆ ಬಂದು ನಿಮಗೆ ಏನು ಬೇಕು, ಯಾವುದು ಅನುಕೂಲ ಆಗುತ್ತೆ, ಆ ಬ್ಯಾಂಕಿನಿಂದ ಕೂಡ ನಾವು ಸಹಾಯ ಸಹಕಾರ ಮಾಡಿ ನಿಮಗೆ ಟ್ರ್ಯಾಕ್ಟರನ್ನು ಪೂರೈಸುತ್ತೇವೆ ಎಂದು ತಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಟ್ರ್ಯಾಕ್ಟರ್ನ ಏನು ಕಂಪನಿಯ ಮುಖ್ಯಸ್ಥರು ಆ, ಪ್ರಶಾಂತ್ ಬಿರಾದರ್ ಅವರು ಕೂಡ ಇದ್ದಾರೆ. ಈ ಡೀಲರ್ಶಿಪ್ನಲ್ಲಿ ಅವರು ಕೂಡ ಪ್ರಮುಖವಾದಂತಹ ಪಾತ್ರ ವಹಿಸ್ಕೊಂಡಿದ್ದಾರೆ. ಸರ್, ಏನೆಲ್ಲ ಫೆಸಿಲಿಟಿಗಳಿದೆ, ಇದರ ಕಂಪನಿಯ ಹಿನ್ನೆಲೆಯನ್ನು?
ಸರ್ ನಮಸ್ಕಾರ. ಕಂಪನಿ ಬಗ್ಗೆ ಹೇಳಬೇಕಂದ್ರೆ ಮೊಟ್ಟ ಮೊದಲನೇ ಟ್ರ್ಯಾಕ್ಟರ್ ಅಂದರೆ ಹಿಂದೂಸ್ತಾನ್ ಟ್ರ್ಯಾಕ್ಟರ್ಸ್ ಭಾರತದಲ್ಲಿ. ಓಕೆ, ಸ್ವಾತಂತ್ರ್ಯಕ್ಕಿಂತ ಮುಂಚೆ ಸ್ಟಾರ್ಟ್ ಆಗಿರೋದು ಹದ್ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಶಂಕುಸ್ಥಾಪನೆ ಮಾಡಿದ್ದೆ ಕಂಪ್ನಿ. ಇದು ಸುಮಾರು ವರ್ಷ ಭಾರತದ ಒಂದು ಸ್ವಂತ ಕಂಪನಿ ಅಂಗವಾಗಿತ್ತು. ಆಮೇಲೆ ಗೌರ್ಮೆಂಟ್ ಆಫ್ ಗುಜರಾತ್ ಅವರು ಇದನ್ನ ಭಾರತ ಸ್ವತಂತ್ರ ಆದ ಮೇಲೆ ಟೇಕ್ ಓವರ್ ಮಾಡಿದ್ರು. ಇವತ್ತು ಈ ಕಂಪನಿ ಮಹೀಂದ್ರಾ ಹಾಗೂ ಗೌರ್ಮೆಂಟ್ ಆಫ್ ಗುಜರಾತ್ ಜೊತೆ ಸೇರಿ ನಡೆಸ್ತಾ ಇರುವಂಥ ಕಂಪನಿ. ಈ ಕಂಪನಿ ಭಾರತದಲ್ಲಿ ಟ್ರ್ಯಾಕ್ಟರ್ ಅಂದರೆ ಹಿಂದೂಸ್ತಾನ್ ಟ್ರ್ಯಾಕ್ಟರ್ಸ್ ಮುಂಚೆ. ಆ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಯಾವತ್ತೂ ಮುಂದೆ ಹೋಗ್ಬೇಕಂತ ಆನಂದ್ ಮಹೀಂದ್ರ ಅವರು ಇದನ್ನು ಸ್ವಂತ ಒಂದು ಎಮರ್ಜ್ ಮಾಡಿ ಈ ಕಂಪನಿ ಎರಡು ಸಾವಿರದಲ್ಲಿ ಇಸ್ವಿನಲ್ಲಿ ಸ್ಥಾಪನೆ ಮಾಡಿದ್ದು. ಸುಮಾರು ಇಪ್ಪತ್ತೈದು ವರ್ಷ ಆಯಿತು ಮಹೀಂದ್ರಾ ಜೊತೆಲಿ ಕಂಪನಿ ಸ್ಟಾರ್ಟ್ ಆಗಿ. ಬಟ್ ಹಿಂದೂಸ್ತಾನ್ ಹೆಸರು ಹಿಂದೂಸ್ತಾನ್ ಹಾಗೂ ಟ್ರ್ಯಾಕ್ ಸ್ಟಾರ್ ಅಂತ.
ಹಿಂದೂಸ್ತಾನ ಹೆಸರು
ಇವತ್ತು ಈ ಕಂಪನಿ ಹೆಸರು ಗ್ರೋಮ್ಯಾಕ್ಸ್ ಅಂತ. ಅದರ ಎರ ಅದರಂದರೆ ಅದರ ಅಂಡರ್ ಟೂ ಪ್ರಾಡಕ್ಟ್ಸ್ ಬರುತ್ತೆ. ಒಂದು ಹಿಂದೂಸ್ತಾನ್ ಕ್ಯಾಟಗರಿ ಬರುತ್ತೆ, ಒಂದು ಟ್ರ್ಯಾಕ್ ಸ್ಟಾರ್ ಕ್ಯಾಟಗರಿ ಬರುತ್ತೆ. ಸೊ ಇಪ್ಪತ್ತೈದು ಎಚ್ ಪಿದಿಂದ ಇವತ್ತು ಸುಮಾರು ಐವತ್ತೈದು ಎಚ್ ಪಿವರೆಗೆ ಪ್ರತಿಯೊಂದು ರೇಂಜ್ ಡಿ ಐ ಎಂಜಿನಲ್ಲಿ ನಮ್ಮ ಹತ್ರ ಟ್ರ್ಯಾಕ್ಟರ್ಸ್ ಅವೈಲೇಬಲ್ ಇದೆ. ಸೊ ನಮ್ಮದು ಕ್ರಾಪ್ ಅಪ್ಲಿಕೇಶನ್ ನಾವು ನೋಡಿ ಅದನ್ನು ಸ್ಪೆಸಿಫಿಕೇಷನ್ ಕೊಡ್ತೀವಿ ರೈತರಿಗೆ. ನಾವು ಓನ್ಲಿ ಟ್ರ್ಯಾಕ್ಟರ್ಸ್ ಕೊಡಬೇಕು ಅವರಂತ ಆದಂಥ ಅಪ್ಲಿಕೇಶನ್ ಸೂಟೇಬಲ್ ಆಗಲ್ಲ. ನಾವು ಆಗಿಲ್ಲ, ನಮ್ಮದು ಒಂದು ಕ್ರಾಪಿಂಗ್ ಪ್ಯಾಟರ್ನ್ ನೋಡಿ ನಾವು ಟ್ರ್ಯಾಕ್ಟರ್ನ ಸೂಟೇಬಲ್ ಮಾಡ್ತೀವಿ. ರೈತರು ಏನು ಮಾಡ್ತಾರೆ, ಆ ಟ್ರ್ಯಾಕ್ಟರ್ ತೊಗೊಂಡು ಅದರಂಥ ಸಾಲ ಹಾಕ್ತಾರೆ. ನಾವು ಯಾವ ಥರ ರೈತರು ಸಾಲ ಹಾಕ್ತಾರಲ್ಲ ಆ ಥರನ ನಾವು ಟ್ರ್ಯಾಕ್ಟರ್ಸ್ನ ಅವರಿಗೆ ಡಿಸೈನ್ ಮಾಡಿ ಕೊಡ್ತೀವಿ. ನಮಗೆ ಅವ್ರು ಟೈಮಿಂಗ್ ಕೊಟ್ಟಿದ್ರೆ ಟೂ ಮಂತ್ಸ್ ತ್ರೀ ಮಂತ್ಸ್ ಒಳಗಡೆ ಅವರಿಗೆ ನಾವು ಫೆಸಿಲಿಟೀಸ್ನ ಕೊಡ್ತೀವಿ. ಇವತ್ತು ನಮ್ಮ ಹತ್ರ ನೀವು ಮೂರು ಫೀಟದಿಂದ ಸುಮಾರು ಆರೂವರೆ ಅಡಿವರೆಗೆ, ಮೂರು ಫೀಟಲ್ಲಿದೆ, ಮೂರುವರೆ ಅಡಿಯಲ್ಲಿದೆ, ನಾಲ್ಕು ಅಡಿಯಲ್ಲಿದೆ, ನಾಲ್ಕೂವರೆ ಅಡಿಯಲ್ಲಿದೆ ನಮ್ಮ ಹತ್ರ ಟ್ರ್ಯಾಕ್ಟರ್ ಇದೆ, ಐದು ಅಡಿಯಲ್ಲಿದೆ, ಆರು ಅಡಿಯಲ್ಲಿದೆ, ಏಳು ಅಡಿಯಲ್ಲಿದೆ. ಅಂದರೆ ಡಿಫ್ರೆಂಟ್ ಸ್ಪೆಸಿಫಿಕೇಷನಲ್ಲಿ ಟ್ರ್ಯಾಕ್ಟರ್ ಕೊಡ್ತಾ ಇದೀವಿ. Not only tractor, ನಮ್ಮದು ಟ್ರ್ಯಾಕ್ಟರ್ ನೀವೇನು ಕೇಳಿದಿರಲ್ಲ ಏನು ಖಾಸಿಯತ್ ಇದೆ ಅಂತ. ಮೊದಲನೇದಾಗಿ ಮಹೀಂದ್ರಾ ಜೊತೆ ಇರೋದ್ರಿಂದ ನಮ್ಮದು ಒಂದು ಬ್ಯಾಕಪ್ ಚೆನ್ನಾಗಿದೆ. ಟ್ರ್ಯಾಕ್ಟರ್ಸ್ನ ಪ್ರತಿಯೊಂದು ಇಂಜಿನು ಮಹೀಂದ್ರಾ ಕಂಪನಿದಾಗಿರೋದ್ರಿಂದ ನಿಮಗೆ ಯಾವುದೇ ತೊಂದರೆಗಳು ಬರಂಗಿಲ್ಲ. ಆಮೇಲೆ ಈ ಗ್ರೋಮ್ಯಾಕ್ಸ್ ಖಾಸಿಯತೆ ಏನಂದರೆ, ಒಂದು ಆರು ವರ್ಷ ವಾರಂಟಿ ಬರುತ್ತೆ. ಬಿಡಿ ಭಾಗಗಳು ಎಲ್ಲೂ ಹೋದರೂ ನಮ್ಮ ಟ್ರ್ಯಾಕ್ಟರ್ಸ್ಗೆ ಸಿಗುತ್ತೆ, ಯಾವುದೇ ಅಡೆತಡೆಗಳು ಇಲ್ಲ. ಆರು ವರ್ಷ ನಿಮಗೆ ಶೋರೂಮ್ನಲ್ಲೇ ಸರ್ವಿಸ್ ಕೊಡಲಾಗುವುದು. ಆರು ವರ್ಷ ಓನ್ಲಿ ನಾವು ಲೇಬರೇ ಇಲ್ಲ, ಪಾರ್ಟ್ಸ್ ಕೂಡ ಫ್ರೀ ಕೊಡ್ತೀವಿ ರೈತರಿಗೆ. ಸೆಕೆಂಡ್ ಥಿಂಗ್ ಏನಂದ್ರೆ, ನಮ್ಮ ಟ್ರ್ಯಾಕ್ಟರ್ನಲ್ಲಿ ಪವರ್ ಚೆನ್ನಾಗಿದೆ, ಫ್ಯೂಯಲ್ ಎಕಾನಮಿನೂ ತುಂಬಾ ಚೆನ್ನಾಗಿದೆ. ಕೆಲ ಟ್ರ್ಯಾಕ್ಟರ್ಸ್ಗಳು ನೋಡಿರ್ಬೋದು ನೀವು, ಡೀಸೆಲ್ ತಗೊಂಡಿದ್ರೆ ಪವರ್ ಜಾಸ್ತಿ ತಗೊಳುತ್ತೆ ಅಂತ ಕಾಮ್ ಇದು ಇದೆ. ನಮ್ದು ಪವರ್ ಜಾಸ್ತಿ ಇದೆ, ಬಟ್ ಡೀಸೆಲ್ ಕನ್ಸಂಪ್ಷನ್ ಆ ಥರ ನಾವು ಇದನ್ನ ಡಿಸೈನ್ ಮಾಡಿರೋದು. ಆಮೇಲೆ ಪಾರ್ಟ್ಸ್ ಇಮಿಡಿಯೇಟ್ ಆಗಿ ಸಿಗುತ್ತೆ ಅಂತ ವಾರಂಟಿ ಪೀರಿಯಡ್ ತುಂಬಾ ಲಾಂಗ್ ಇದೆ ನಮ್ದು, ಆರು ವರ್ಷ ವಾರಂಟಿ. ಸುಮಾರು ಇವಾಗ ನಮ್ದು ನೋಡಿ ಕರ್ನಾಟಕದಲ್ಲಿ ನಾಲ್ಕು ವರ್ಷದಿಂದ ಬೇರೆ ಬೇರೆ ಕಂಪನಿಗಳು ಕೂಡ ಆರು ವರ್ಷ ವಾರಂಟಿ ಕೊಡ್ತಾ ಇದ್ದಾರೆ. ಅಂದ್ರೆ ನಾವೇ ಮೊದಲನೇ ಆಗಿ
ಏನು ರೈತರಿಗೆ ಬೇಕಾದ ಅನುಕೂಲತೆ ಇದೆ ಎಲ್ಲ ಕೂಡ ಇದೆ.
ಅನುಕೂಲ. ಎಸ್, ಮತ್ತು ಇನ್ನೊಂದು ಏನಂದರೆ ರೈತರ ಮೈಂಡ್ ಸೆಟ್ ಆಗಿರುತ್ತೆ. ಟೈರ್ನಲ್ಲಿ ಬಂದರೆ M R F A tyre ಬೇಕಂತಾರೆ, ಬ್ಯಾಟ್ರಿ ಬಂದರೆ ನಮಗೆ ಎಕ್ಸೈಡ್ ಬ್ಯಾಟ್ರಿನೇ ಬೇಕಂತಾರೆ, ಪಂಪ್ ಬಂದರೆ ಬಾಸ್ ಪಂಪೇ ಬೇಕಂತಾರೆ. ಈ ಥರ ಪ್ರತಿಯೊಂದು ಬೋಲ್ಟ್ ಕೂಡ T V S company bolt. ನಾವು ಪ್ರತಿಯೊಂದು ಒ ಎಮ್ ಐಟಮ್ಸ್ ಕೂಡ ಈ ಟ್ರ್ಯಾಕ್ಟರ್ ಕಂಪ್ನಿಯಲ್ಲಿ ರೈತರ ಮೈಂಡಲ್ಲಿ ಏನಿದೆ ಫಸ್ಟ್ ಚಾಯ್ಸ್ ಅಲ್ಲ, ಅದು ಫಸ್ಟ್ ಚಾಯ್ಸ್ ಐಟಮ್ನೇ ಇದು ಹಾಕಿ ಇರೋದು. ಇವತ್ತು ನೀವು ಪ್ರತಿಯೊಂದು ಟ್ರ್ಯಾಕ್ಟರ್ ನೋಡ್ಬೋದು, ಪ್ರತಿಯೊಂದು ಟ್ರ್ಯಾಕ್ಟರ್ ಎಮ್ ಆರ್ ಎಫ್ ಟೈರಲ್ಲೇ ಬರುತ್ತೆ, ಬಾಸ್ ಪಂಪಲ್ಲೇ ಬರುತ್ತೆ, ಎಕ್ಸೈಡ್ ಬ್ಯಾಟ್ರಿನಲ್ಲೇ ಬರುತ್ತೆ. ಪವರ್ ಸ್ಟೇರಿಂಗ್ ಪಂಪ್ ಕೂಡ ನಮ್ದು ಬಾಸ್ ಕಂಪನಿದು. ಅಂದರೆ ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇರೋದು. ಹಾಗಾಗಿ ವಾರಂಟಿ ಎಕ್ಸ್ಟೆಂಡ್ ಸಿಕ್ಸ್ ಇಯರ್ ಕೊಡ್ತಾ ಇರೋದು ಯಾಕಂದರೆ ನಮ್ಮ ಪ್ರಾಡಕ್ಟ್ಸ್ ಮೇಲೆ ನಮಗೆ ಕಾನ್ಫಿಡೆಂಟ್ ಇದೆ ಅಂತ ನಾವು ಕೊಡ್ತಾ ಇರೋದು.
ಎಸ್, ಒಟ್ಟಿನಲ್ಲಿ ಅಂತ ಹೇಳಿದ್ರೆ ರೈತರ ಆಸಕ್ತಿಗೆ ಅನುಗುಣವಾಗಿ, ರೈತರ ಇಚ್ಛೆಗೆ ಅನುಗುಣವಾಗಿ ಈ ಟ್ರ್ಯಾಕ್ಟರ್ ನಿರ್ಮಾಣ ಇದೆ. ಮತ್ತೆ ಬೇರೆ ಬೇರೆ ಡಿಸೈನ್ ಅಲ್ಲಿ, ಬೇರೆ ಬೇರೆ ಸ್ಪೆಸಿಫಿಕ್ ಅಲ್ಲಿ ಕೂಡ ಇವರು ಆ, ಹೇಳಿದ ರೀತಿಯಲ್ಲಿ ತಯಾರಿಸಿ ಕೂಡ ಕೊಡುವಂತಹ ಸೌಲಭ್ಯಗಳು ಈ ಒಂದು ಹಿಂದೂಸ್ತಾನ್ ಗ್ರೋಮ್ಯಾಕ್ಸ್ ಮಹೀಂದ್ರಾ ಜೊತೆ ಮರ್ಜ್ ಆಗಿರುವಂತಹ ಗ್ರೋಮ್ಯಾಕ್ಸ್ ಕಂಪನಿಯಲ್ಲಿ ಈ ಎರಡು ವಿಧಗಳಿದೆ. ಅಂದ್ರೆ ಟ್ರ್ಯಾಕ್ ಸ್ಟಾರ್ ಮತ್ತು ಹಿಂದೂಸ್ತಾನ್ ಟ್ರ್ಯಾಕ್ಟರ್ಗಳಲ್ಲಿ ಇಲ್ಲಿ ನೋಡ್ತಾ ಇರಬಹುದು. ಈಗ ನಾಲ್ಕು ಟ್ರ್ಯಾಕ್ಟರ್ಗಳು ಇಲ್ಲಿ ಇವತ್ತು ಸಾಂಕೇತಿಕವಾಗಿ ಉದ್ಘಾಟನೆ ಆಗಿದೆ. ಯೆಲ್ಲೋ, ಬ್ಲೂ ಮತ್ತೆ ಆರೆಂಜ್ ಕಲರ್ ನಲ್ಲೂ ಕೂಡ ಈ ಟ್ರ್ಯಾಕ್ಟರ್ಸ್ಗಳು ಕೂಡ ಲಭ್ಯ ಇದೆ. ಇದೊಂದು ಟ್ರ್ಯಾಕ್ಟರ್ ಆದ್ರೆ ಇದು ಇದು ಹಿಂದೂಸ್ತಾನ್ ಸಿಕ್ಸ್ಟಿ ಅನ್ನುವಂತ ಒಂದು ಹೆಸರಿನಲ್ಲಿ ಇರ್ತಕ್ಕಂಥ ಟ್ರ್ಯಾಕ್ಟರ್. ಇನ್ನು ಇದು ಬ್ಲೂ ಕಲರ್ ಅಲ್ಲಿ ಇರ್ತಕ್ಕಂಥ ಏನು Track Star five four five ಅನ್ನುವಂತ ಒಂದು ಟ್ರ್ಯಾಕ್ಟರ್, ಇದು ಕೂಡ ಇವತ್ತು ಸಾಂಕೇತಿಕವಾಗಿ ಉದ್ಘಾಟನೆ ಆಗಿದೆ.
ಇದು ಮೀಡಿಯಂ ರೇಂಜ್ ರೈತರಿಗೆ. ಹಿಂದೂಸ್ತಾನ್ ಅಂದರೆ ಒಂದು ಹೈ ಅಂದರೆ ಒಂದು ಪ್ರೌಡ್ ಕಸ್ಟಮರ್ಸ್ ಇರ್ತಲ್ಲ, ಅವ್ರ ಸಲುವಾಗಿ ಯೂಸ್ ಆಗುತ್ತೆ. ಆಮೇಲೆ ಚಿಕ್ಕ ಬೆಳೆಗಾರರು, ಕಬ್ಬಿನಲ್ಲಿ ಯೂಸ್ ಮಾಡೋರು, ಸಣ್ಣ ಬೆಳೆಗಾರರಿಗೆ ನಮ್ದು ಇನ್ನೊಂದು ಇಪ್ಪತ್ತೈದು ಎಚ್ ಪಿ ಇದೆ. D I engine two cylinder ಬರುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿ ಟ್ರ್ಯಾಕ್ಟರ್ ಇದೆ. ಈ ರೈತರು ಇದನ್ನು ಒಂದ್ಸರಿ ಯೂಸ್ ಮಾಡಿದ್ರೆ ಸಾಕು. ಇದನ್ನು ಇದರಲ್ಲಿ ಟೂ ವೇರಿಯಂಟ್ ಇದೆ. ಒಂದು ವೇರಿಯಂಟು ನಿಮಗೆ ಲೈಕ್ ನಾರ್ಮಲ್ ಎಚ್ ಪಿ ಕೊಡುತ್ತೆ ಇಪ್ಪತ್ನಾಲ್ಕು. ಇನ್ನೊಂದು ಒಂದು ಪವರ್ ಪ್ಲಸ್ ಬಟನ್ ಕೊಟ್ಟಿದ್ವಿ ನಾವು, ಸ್ಪ್ರೇ ಮ್ಯಾಕ್ಸ್ ಅಂತ ಬಟನ್ ಕೊಟ್ಟಿದ್ವಿ. ಆ ಸ್ಪ್ರೇ ಮ್ಯಾಕ್ಸ್ ಯೂಸ್ ಮಾಡಿದರೆ ಇಪ್ಪತ್ತೆಂಟು ಎಚ್ ಪಿವರೆಗೆ ಪವರ್ನ ಜನ್ರೇಟ್ ಮಾಡುತ್ತೆ. ಆಮೇಲೆ ಹಂಡ್ರೆಡ್ ಆರ್ ಪಿ ಎಮ್ ಒಳಗಡೆನೆ ಆರ್ ಪಿ ಎಮ್ ಡ್ರಾಪ್ ಆಗುತ್ತೆ. ಸಪೋಸ್ ನೀವು ಹದಿನೈದು ನೂರು ಆರ್ ಪಿ ಎಮ್ ಇಟ್ಟಿದ್ರು ಕೂಡ ಹದಿನಾಲ್ಕು ನೂರ ಐವತ್ತು, ಹದಿನಾಲ್ಕು ನೂರ ಎಪ್ಪತ್ತರವರೆಗೆ ಆರ್ ಪಿ ಎಮ್ ಹಾಗೇ ಇರುತ್ತೆ. Only loss of R P M ಭಾಳ ಕಡಿಮೆ ಇರುತ್ತೆ. ಡೀಸೆಲ್ ಕನ್ಸಂಪ್ಷನ್ ಕೂಡ ತುಂಬ ಚೆನ್ನಾಗಿರೋದ್ರಿಂದ ರೈತರು ಒಬ್ಬ ಕಸ್ಟಮರ್ ತೊಗೊಂಡಿದ್ರೆ ಹತ್ತು ಅದೇ ಹಳ್ಳಿಯಲ್ಲಿ ಹತ್ತು ಟ್ರ್ಯಾಕ್ಟರ್ಸ್ ಒಂದೇ ಹಳ್ಳಿಯಲ್ಲಿ ಹೋಗ್ತಾ ಇರೋದು ಇದು.
ಓಕೆ, ಒಟ್ಟಿನಲ್ಲಿ ಹೈ ಕ್ವಾಲಿಟಿ, ಉತ್ತಮವಾದಂತಹ ಡಿಸೈನ್ ಜೊತೆಗೆ ಬೇಕಾದಂತ ರೈತರಿಗೆ ಅನುಕೂಲ ಆಗುವಂತ ಎಲ್ಲಾ ಸೌಲಭ್ಯಗಳು ಕೂಡ ಈ ಒಂದು ಟ್ರ್ಯಾಕ್ಟರ್ನಲ್ಲಿ ಲಭ್ಯ ಇದೆ. ಆ, ನೀವೇನಾದ್ರೂ ರೈತರು ಈ ಟ್ರ್ಯಾಕ್ಟರ್ಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಶಿವಾಜಿ ಸರ್ಕಲ್ ಬಳಿ ಇರ್ತಕ್ಕಂಥ ವೆಂಕಟೇಶ್ವರ ಆಟೋಮೊಬೈಲ್ಸ್ಗೆ ಬಂದ್ರೆ ಸಾಕು, ನಿಮಗೆ ಬೇಕಾದಂಥ ಅನುಕೂಲಗಳು, ಮಾಹಿತಿಗಳು ಎಲ್ಲ ಕೂಡ ಸಿಗುತ್ತೆ. ಅಲ್ಲೇ ಕೂಡ ನೀವು ಟ್ರ್ಯಾಕ್ಟರ್ಗಳನ್ನ ಕೊಂಡ್ಕೊಳ್ಬಹುದು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.